Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ಮನೆ ಕಟ್ಟಲು ಹಣ ಬೇಕು, ಮನಸ್ಸು ಕಟ್ಟಲು ಗುಣ ಬೇಕು. ಹಣದಿಂದ ಕಟ್ಟಿದ ಮನೆಯಲ್ಲಿ ಎಲ್ಲರೂ ಇರುತ್ತಾರೆ, ಆದರೆ ಗುಣದಿಂದ ಕಟ್ಟಿದ ಮನೆಯಲ್ಲಿ ಯೋಗ್ಯರಷ್ಟೇ ಇರುತ್ತಾರೆ. ಇವತ್ತು ದಿನಪಂಚಾಂಗಕ್ಕಿಂತ ಮುಂಚೆ ನಾವು ಗರುಡ ಪುರಾಣದ ಕೆಲವು ನೀತಿ ವಚನಗಳನ್ನ ತಿಳ್ಕೊಳ್ಳೋಣ. ಕಷ್ಟಕಾಲದಲ್ಲಿ ಚಿರಪರಿಚಿತರೂ ಕೂಡ ಮೆಲ್ಲ ಮೆಲ್ಲಗೆ ಹೇಗೆ ಜಾರಿಕೊಳ್ಳುತ್ತಾರೆ ಅಂದರೆ, ಪಕ್ಷಿಗಳು ಹಣ್ಣುಗಳಿಲ್ಲದ ಮರವನ್ನು ಬಿಟ್ಟು ಹೋಗುತ್ತದೆ, ನೀರು ಬತ್ತಿದ ಕೊಳದಲ್ಲಿ ಕಮಲಗಳಿರುವುದಿಲ್ಲ, ಹೂವು ಬಾಡಿದರೆ ದುಂಬಿಗಳು ಅಲ್ಲಿಗೆ ಬರುವುದಿಲ್ಲ, ಸುಟ್ಟು ಹೋದ ಅಡವಿಯಲ್ಲಿ ಪ್ರಾಣಿಗಳು ಉಳಿಯಲಾರವು. ಅಂತೆಯೇ ಕಷ್ಟಕಾಲದಲ್ಲಿ ಚಿರಪರಿಚಿತರೂ ದೂರವಾಗುತ್ತಾರೆ. ಆದರೆ ಈ ಎಲ್ಲವೂ ಪುನಃ ಒಮ್ಮೆ ತಮ್ಮ ಮೊದಲಿನ ಸ್ವರೂಪವನ್ನು ಪಡೆದುಕೊಂಡರೆ ಎಲ್ಲರೂ ಎಲ್ಲವೂ ಪುನಃ ಬಂದು ಆಶ್ರಯಿಸುತ್ತವೆ. ಸ್ವಾರ್ಥದ ಸ್ವಭಾವ ಸ್ವರೂಪವು ಹೇಗಿರುತ್ತದೆ ಎಂಬುದನ್ನು ಈ ನೀತಿಯಿಂದ ನಾವು ತಿಳ್ಕೋಬೋದು. ಗೊತ್ತಾಯ್ತಾ? ನಾವು ಸ್ವಾರ್ಥ ಸ್ವಭಾವ ಬಿಡಬೇಕು. ಇದರಿಂದ ಸ್ವಾರ್ಥ ಸ್ವಭಾವ ಹೇಗಿರುತ್ತೆ ಅಂತ ನಮಗೆ ಅರ್ಥ ಆಗತ್ತೆ. ಗೊತ್ತಾಯ್ತಾ? ವಿನಾಕಾರಣ ಅನ್ಯರ ಮನೆಯಲ್ಲಿ ವಾಸ ಮಾಡಬಾರದು. ಯಾರ್ದೋ ಮನೆಯಲ್ಲಿ ಹೋಗಿ ವಾಸ ಮಾಡ್ತೀರ ಸುಮ್ಮನೆ ತಿನ್ಕೊಂಡು. ಮೂರ್ಖ ಶಿಷ್ಯನಿಗೆ ಪಾಠ ಹೇಳುವುದರಿಂದಲೂ ಕೆಟ್ಟ ಸ್ವಭಾವದ ಹೆಂಡತಿಯನ್ನು ಪಡೆಯುವುದರಿಂದಲೂ ಮಹಾಮೇಧಾವಿಯು ಗೌರವವನ್ನು ಕಳೆದುಕೊಳ್ಳುತ್ತಾನೆ. ಇವೆಲ್ಲ ಮಾಡಿದ್ರೆ ಮೂರ್ಖ ಶಿಷ್ಯನಿಗೆ ಪಾಠ ಹೇಳಬಾರ್ದು. ಗೊತ್ತಾಯ್ತಾ? ಕೆಟ್ಟ ಸ್ವಭಾವದ ಹೆಂಡತಿಯನ್ನು ಪಡೆಯುವುದರಿಂದಲೂ ಮಹಾಮೇಧಾವಿಯು ಗೌರವವನ್ನು ಕಳೆದುಕೊಳ್ಳುತ್ತಾನೆ. ಮಹಾಮೇಧಾವಿಗಳು ಆ ಗೌರವವನ್ನು ಕಳೆದುಕೊಳ್ತಾನೆ. ಶತ್ರುಗಳಾದರೂ ನಮ್ಮ ಹಿತವನ್ನು ಬಯಸುವುದಾದರೆ ಅವರೇ ನಿಜವಾದ ಬಂಧುಗಳು. ನೆಂಟನಾದವನು ನಮ್ಮ ವಿನಾಶವನ್ನು ಬಯಸುತ್ತಿದ್ದರೆ ಅವನೇ ನಿಜವಾದ ಶತ್ರು. ನಮ್ಮಲ್ಲಿ ಉಂಟಾದ ರೋಗ ನಮಗೆ ಶತ್ರು, ದೂರದ ಅಡವಿಯಲ್ಲಿ ಔಷಧವೂ ನಮಗೆ ಮಿತ್ರ. ಯಾವ ಪ್ರದೇಶದಲ್ಲಿ ನಮಗೆ ಗೌರವ, ಆದರ ಮತ್ತು ಬಂಧುಗಳಿರುವುದಿಲ್ಲವೋ ಮತ್ತು ವಿದ್ಯೆಯನ್ನು ಸಂಪಾದಿಸುವ ಅವಕಾಶವಿರುವುದಿಲ್ಲವೋ ಆ ಪ್ರದೇಶವನ್ನು ಬಿಡುವುದೇ ನಮಗೆ ಲೇಸು. ಅಲ್ಲಿರಬಾರ್ದು ನಾವು. ಉತ್ತಮ ಅಧ್ಯಯನವನ್ನು ಮಾಡಬೇಕೆಂಬುದು ನಿದ್ರೆ ಆಹಾರಗಳನ್ನು ಕುರಿತು ಚಿಂತಿಸಬಾರದು. ಗರುಡನು ಎಷ್ಟು ದೂರವಾದರೂ ಹೋಗಿ ತನ್ನ ಗುರಿಯನ್ನು ಸಾಧಿಸ್ತಾನಷ್ಟೇ. ನೂರಾರು ಗೋವುಗಳಿದ್ದರೂ ಕರುವು ಅದರಲ್ಲಿ ತನ್ನ ತಾಯಿಯನ್ನು ಗುರುತಿಸಿ ಹೇಗೆ ತನ್ನ ತಾಯಿ ಹತ್ರಕ್ಕೆ ಅದು ಬರುತ್ತೋ ಸೇರಿಕೊಳ್ಳುತ್ತೆಯೋ ಹಾಗೆ ನಾವು ಮಾಡಿದ ಪುಣ್ಯ ಯಾವತ್ತಿಗೂ ಬಂದೇ ಬರುತ್ತೆ. ಗೊತ್ತಾಯ್ತಾ? ಕರ್ತವ್ಯ ನಾವು ಪಾಲಿಸಬೇಕು. ರೋಗಗಳು ಯಾರಿಗಾದರೂ ಬರಬಹುದು, ಸಂಪತ್ತು ಯಾರನ್ನಾದರೂ ಬಿಡಬಹುದು. ಜಿಪುಣನ ಕೈಯಲ್ಲಿನ ಹಣ, ಒರಟಿನ ಹತ್ತಿರದ ಜ್ಞಾನ, ಪರಾಕ್ರಮವಿಲ್ಲದ ಅಂದಚಂದಗಳು ಕಷ್ಟಕಾಲದ ಸಹಾಯಕ್ಕೆ ಬಾರದು, ಅದು ವ್ಯರ್ಥ. ಕೆಟ್ಟರ ಸ ಕೆಟ್ಟವರ ಸಹವಾಸ ಮಾಡಿದರೆ ಇಹವೂ ಇಲ್ಲ, ಪರವೂ ಇಲ್ಲ. ಆದ್ದರಿಂದ ಉತ್ತಮವಾದ ಸಹವಾಸವನ್ನೇ ನಾವು ಮಾಡಬೇಕು. ಇಂತಹ ಅಸಂಖ್ಯಾತ ಖ್ಯಾತಿಗಳಿಂದ ತುಂಬಿದ ಗರುಡ ಪುರಾಣದ ಅದ್ಭುತ ಗ್ರಂಥದ್ದಿದು, ಗೊತ್ತಾಯ್ತಾ? ನಾವು ತಿಳ್ಕೊಳ್ಳೋದು ಗರುಡ ಪುರಾಣದಲ್ಲಿ ಬೇಕಾದಷ್ಟು ಕತೆಗಳಿದೆ, ನಾವು ತಿಳ್ಕೋಬೇಕು. ನಾವು ಸುಮ್ಮ ಸುಮ್ಮನೆ ಹೇಳ್ಬಿಟ್ರು ಆಗಲ್ಲ, ನಾವು ಕೇಳ್ಬಿಟ್ರು ಆಗಲ್ಲ. ಅದನ್ನೆಲ್ಲ ನಾವು ಜೀವನದಲ್ಲಿ ಅಳವಡಿಸ್ಕೋಬೇಕು, ಗೊತ್ತಾಯ್ತಾ? ಅಳವಡಿಸ್ಕೊಂಡಾಗ ನಮಗೆ ಒಳ್ಳೆಯದು ಆಗತ್ತೆ. ಇವತ್ತು ನಾವು ದಿನಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ ಇಪ್ಪತ್ತಾರು ಒಂದು ಎರಡು ಸಾವಿರದ ಇಪ್ಪತ್ತಾರನೇ ಭಾನುವಾರ, ಶ್ರೀ ಕ್ರೋಧಿನಾಮ ಸಂವತ್ಸರ, ದಕ್ಷಿಣಾಯನ, ಹೇಮಂತ ಋತು, ಪೌಷ್ಯಮಾಸ, ಕೃಷ್ಣ ಪಕ್ಷ, ತಿಥಿ ದ್ವಾದಶಿ, ರಾತ್ರಿ ಏಳು ಗಂಟೆ ಒಂದು ನಿಮಿಷ ತನಕ, ನಕ್ಷತ್ರ ಮೂಲ, ದಿನಪೂರ್ತಿ, ಮಳೆ ಶ್ರವಣ ಪಾದ ಒಂದು.
ಉತ್ತರಾಯಣ.
ಇವತ್ತು ಇಪ್ಪತ್ತಾರಾಗಿರೋದ್ರಿಂದ ನಮ್ಮ ದೇಶದಲ್ಲಿ ಗಣರಾಜ್ಯೋತ್ಸವ. ಇವತ್ತು ಎಲ್ಲರೂ ಗಣರಾಜ್ಯೋತ್ಸವದ ಆಚರಣೆ ಮಾಡಿ. ನಮ್ಮ Hebbalalu srichakra mata YouTube channel ಕಡೆಯಿಂದ ಗಣರಾಜ್ಯೋತ್ಸವದ ಶುಭಾಶಯವನ್ನು ಎಲ್ರಿಗೂ ತಿಳಿಸ್ತೀವಿ. ಇವತ್ತು ರಾಹುಕಾಲ ನಾಲ್ಕು ಐವತ್ತೇಳರಿಂದ ಆರು ಗಂಟೆ ಇಪ್ಪತ್ತ್ಮೂರು ನಿಮಿಷ ತನಕ ಇದೆ. ಗುಳಿಕ ಕಾಲ ಮೂರು ಮೂವತ್ತರಿಂದ ನಾಲ್ಕು ಐವತ್ತೇಳರ ತನಕ ಇದೆ. ಯಮಗಂಟೆ ಕಾಲ ಹನ್ನೆರಡು ಮೂವತ್ತಾರರಿಂದ ಎರಡು ಗಂಟೆ ಮೂರು ನಿಮಿಷ ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭ ಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋಂಥ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ಇವತ್ತು ಗಣರಾಜ್ಯೋತ್ಸವ ಎಲ್ಲರೂ ಆಚರಣೆ ಮಾಡಿ. ನಮ್ಮ ದೇಶ, ನಮ್ಮ ರಾಜ್ಯ, ನಮ್ಮ ಊರು ಎಲ್ಲದಕ್ಕೂ ನಾವು ನಮ್ಮ ಪಂಚಭೂತಗಳಿಗೂ ನಾವು ನೀರು, ಅಗ್ನಿ ಎಲ್ಲದಕ್ಕೂ ನಾವು ಬೆಲೆ ಕೊಡಬೇಕು. ನಮ್ಮ ದೇಶದ್ದು ನಾವು ತಿಂತ ಇರೋದು ಅನ್ನ ನಮ್ಮ ದೇಶದ್ದು. ನಮ್ಮ ದೇಶಕ್ಕೆ ಗೌರವ ಕೊಡದೇ ಹೋದರೆ ನಾವಿದ್ದೂ ಸಾರ್ಥಕ ಇಲ್ಲ. ನೀವು ಅರ್ಥ ಅರ್ಥ ಮಾಡ್ಕೊಳ್ಳಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.